Guys, welcome back another video. ಇವಾಗ ಯಾರು ಮನೆಗೆ ಹೋಗಿದ್ದಾರೆ ಮತ್ತೆ ಆ, ನಿನ್ನೆ ಭವ್ಯ ಅವರ ಕ್ಯಾಪ್ಟನ್ಸಿ ಹೇಗಿತ್ತು ಅನ್ನೋದನ್ನ ಮಾತಾಡೋಣ. ಆ, ಯಾವ ರೀತಿ ನಿನ್ನೆ ಪಂಚ ಪಂಚಾಯತಿ ನಡೀತು ಅಂತ ಹೇಳಿ ಸ್ವಲ್ಪ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಇವಾಗ ಈ ವಾರ ಎಲಿಮಿನೇಷನ್ ಗೊತ್ತಿದೆ ನಿಮಗೆ, ಎಲಿಮಿನೇಟ್ ಎಂಟು ಜನ ಆಗಿದ್ರು. ಅದರಲ್ಲಿ ನಿನ್ನೆ ಎಪಿಸೋಡ್ ಅಲ್ಲಿ ಹನುಮಂತ್ ಅವರು, ಧನರಾಜ್ ಅವರು ಸೇವ್ ಆಗಿದ್ದಾರೆ. ಈ ವಾರ ಮನೆಯಿಂದ ಹೊರಗೆ ಹೋಗುತ್ತಿರುವವರು ಯಾರಪ್ಪ ಅಂತ ಹೇಳಿ ನೋಡೋದಾದ್ರೆ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬಾ ಗೌತಮಿ ಗೌತಮಿ ಹೋಗಿದ್ದಾರೆ ಅಂತ ನ್ಯೂಸ್ ಇತ್ತು. ಬಟ್ ಈಗ ಎಕ್ಸಾಕ್ಟ್ ಆಗಿ ಹೋಗಿರುವಂತವರು ಯಾರಂದ್ರೆ ಐಶ್ವರ್ಯ ಅವರು. ಐಶ್ವರ್ಯ ಅವರು ಈ ವಾರ ಮನೆಯಿಂದ ಹೊರ ಹೋಗಿದ್ದಾರೆ. ಆ, ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ರು. ಆ, ಇತ್ತೀಚೆಗೆ ತುಂಬಾ ಚೆನ್ನಾಗಿ ಆಟ ಆಡಿದ್ರು ಕೂಡ. ಬಟ್ ಎಲ್ಲರನ್ನೂ ಕಂಪೇರ್ ಮಾಡಿ ನೋಡಿದ್ರೆ ಅವ್ರದ್ದು ಆಟ ಎಲ್ಲೋ ಸ್ವಲ್ಪ ಡೌನ್ ಆಗಿತ್ತು ಅಂತ ಹೇಳಿ ಅನ್ಸುತ್ತೆ. ಆ, ಚೈತ್ರ ಅವರು ಆಲ್ಮೋಸ್ಟ್ ಮನೆ ಮಂದಿಗೆಲ್ಲ ಕೇಳಿದ್ರೆ ಯಾರು ಹೋಗ್ಬೇಕಂದ್ರೆ ಅಂದ್ರೆ ಚೈತ್ರ ಅವರು ಅಂತ ಹೇಳಿದ್ರು. ಬಟ್ ಇವಾಗ ಎಲಿಮಿನೇಟ್ ಆಗಿ ಮನೆಯಿಂದ ಹೊರ ಹೋಗ್ತಿರೋರು ಇವರು ಐಶ್ವರ್ಯ ಅವರು ಹೋಗಿದ್ದಾರೆ. ಹಾಗೆ ನಿನ್ನೆ ಆ, ಕಿಚ್ಚ ಬಾಸ್ನವರು ಸಖತ್ತಾಗಿ ಇವರನ್ನ, ಭವ್ಯ ಅವರನ್ನ, ಅವರ ಕ್ಯಾಪ್ಟನ್ಸಿ ಹೇಗಾಯ್ತು, ಆ, ಯಾವ ತರ ಮೋಸ ಆಯ್ತು, ಹಾಗ ಹಾಗೆ ಯಾರು ಕು- ಅಂದ್ರೆ ಗೊತ್ತಿದ್ದು ಕೂಡ ಸುಮ್ಮನೆ ಇದ್ರು. ಎಲ್ಲ ಮನೆ ಮಂದಿ ಸಖತ್ತಾಗಿ ಅರ್ಚಾಡಿ ಕಿರ್ಚಾಡಿ ಎಲ್ಲ ರಂಪಾಟ ಮಾಡೋರು. ಆ, ಈ ಸಲ ತಪ್ಪು ಅಂತ ಹೇಳಿ ಗೊತ್ತಿದ್ರು ಕೂಡ ಯಾಕೆ ಮೌನವಾಗಿದ್ರು? ರಜತ್ ಕೂಡ ಹೌದು ಗೊತ್ತಿತ್ತಂತೆ, ಮೋಕ್ಷಿತರವ್ರು ನೋಡಿದ್ರು, ಅವ್ರಿಗೆ ಗೊತ್ತಿತ್ತು. ಸೊ ಸಖತ್ತಾಗಿ ನಿನ್ನೆ ಕ್ಲಾಸ್ ತಕೊಂಡ್ರು ಕಿಚ್ಚಣ್ಣ ಅವರು. ನನಗಂತೂ ಮಜಾ ಬಂತು, ಯಾಕಂದ್ರೆ ಆ ತಗೊಳ್ಬೇಕಾಗಿತ್ತು ಆ ಥರ ಕ್ಲಾಸ್. ಮತ್ತೆ ವಿಡಿಯೋನ ಪ್ಲೇ ಮಾಡಿ ತೋರಿಸಿದ್ರು, ಮನವರಿಕೆ ಸ- ಸಖತ್ತಾಗಿ ಮನವರಿಕೆ ಕೂಡ ಮಾಡಿಸಿದ್ರು. ಸೊ ಗೈಸ್, ನಿಮ್ಗೆ ಏನ್ ಅನಿಸ್ತು ಇದರ ಬಗ್ಗೆ? ಆ, ಭವ್ಯ ಕ್ಯಾಪ್ಟನ್ ಆಗಿದ್ದು ಮೋಸದಿಂದ, ಅದು ಆತ್ಮಸಾಕ್ಷಿಗೆ ಮೋಸ ಮಾಡ್ಕೊಂಡೇ ಆಯ್ತಂತ ಹೇಳಿ ಆ, ನನ್ನ ಪ್ರಕಾರ ಹ್ಮ್, ಹಾಗೆ ಅನಿಸ್ತು. ಯಾಕಂತ ಹೇಳಿದ್ರೆ ಗೊತ್ತಿದ್ರು ಕೂಡ ಅದು ಅದನ್ನು ತಕೊಂಡು ಆಟ ಆಡೋದು ತಪ್ಪು. ಆ, ಎಲ್ಲೋ ಮನಸಾಕ್ಷಿಗೆ ಮೋಸ ಮಾಡ್ಕೊಂಡ್ರು ಆ, ಅಂತ ಮಾಡ್ಕೊಂಡು ಕ್ಯಾಪ್ಟನ್ ಆದ್ರು ಅಂತ ಹೇಳಿ ನನಗನ್ನಿಸ್ತು. ಮತ್ತೆ ಈ ವಾರ ಮನೆಯಿಂದ ಆ, ಹೊರಗಡೆ ಹೋಗಿದ್ದವರು ಇವರು ಐಶ್ವರ್ಯ ಅವರು. ಗೈಸ್, ಇಷ್ಟು ಅಪ್ಡೇಟ್ ಆಗಿತ್ತು. ಸೊ ವಿಡಿಯೋನ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.